ಹಲೋ ಹಲೋ ಹಂದಿ ಮರಿ, ಹಂದಿ ಹಂದಿ ಹಂದಿ
ಹಂದಿ ಮರಿನಾ? ನಿಜವಾಗ್ಲೂ ಹಂದಿ ಅನ್ಕೋಬಿಟ್ಟಿಲ್ಲ
ಹಂದಿ ಮರಿ. ಮಾಮ ಬಟ್ಟೆ ಹಾಕಿಲ್ವಾ?
ಅಷ್ಟು ಬೇಗ ರಿವೀಲ್ ಮಾಡ್ತೀಯಾ ಯೂಟ್ಯೂಬಲ್ಲಿ?
ಹುಲಿ ಹುಲಿ ಅಂತಿದ್ದಲ್ಲಪ್ಪ, ಕ್ಯೂಟ್ ಆಗೈತಲ್ಲ.
ಅರ್ಧ
ಮಾಮ ಬಟ್ಟೆ ಹಾಕಿಲ್ವಮ್ಮ? ಹಾ, ಮಾಮ ಬಟ್ಟೆ ಹಾಕಿಲ್ಲ.
ಓ ಮಾಮನೇ ನಾನೇನ
ಬಾ ನೋಡು, ಒಂದು ಮಾಮ, ಎರಡು ಮಾಮ, ಮೂರು ಮಾಮ, ನಾಲ್ಕನೇ ಮಾಮ. ನಾನು ನಾನು ಯಾರು? ಚುಚ್ಚು ಮಾಡಬಾರ್ದು, ಓಕೆನಾ? ಚುಚ್ಚು ಮಾಡಿದ್ರೆ ಮುಂದೆ ಕಚ್ಚುತ್ತೆ.
ಮುಖಾಸದಲ್ಲಿ ತೋರಿಸ್ತಾನೆ ನೋಡ, ಅಲ್ಲಿ ತೋರಿಸ್ತಾನೆ.
ಕೆಳಗೆ ಬಿಡುತ್ತೆ ಅದು.
ಏನೇ
ನಾನು ಅನುಕೂಲ.
ಸರಿ ಬಾರಮ್ಮ, ಚಲೋ ಹೋಗೋಣ. ಕಮ ಶು ಇದಳು ಇದು ಸಿಂಬಾ, ಕಮಾನ್ ಕಮಾನ್, ನಡಕ್ತೈತೆ. ಮುಫಾಸ ಎದಳು, ಮುಫಾಸಕ್ಕೆ ಎಲ್ಲಿಕ್ಕೆ? ಲೋ, ನಾಯಿ ಮುಖನೇ ತೋರಿಸ್ತೀಯಾ?
ನಂದೇ ಐತೆ ಅನ್ಕೋಬಿಟ್ಟೆ.
ಬಿಡು, ಅದ್ರ ಪಾಡಿಗೆ ಹಂಗಿದ್ರೆ ಇದಾಗುತ್ತೆ.
ಕಮಾನ್, ಬಿಸ್ಕೆಟ್ ತರ್ರ ಏನಾದ್ರು?
ಅದೇ ತಿನ್ನಲ್ಲ.
ಬಿಸ್ಕೆಟ್ ಎಲ್ಲ ಹಾಕ್ಬಾರ್ದು.
ಚಿಕನ್ ತರಿಸ್ಲಾ?
ಚಿಕನ್ ತಿನ್ನು.
ಸಿಂಬಾ, ಓ ನಿನ್ನೆ ಮೊನ್ನೆ ಫೈವ್ ಸ್ಟಾರ್ ಹೋಟೆಲ್ ಇತ್ತಲ್ಲ, ಚಿಕನ್ ತಿಂದ ಅಭ್ಯಾಸ.
ನಾನು ಬಂದಾಗಿಂದ ಬರೀ ಅದೇ ತಿನ್ನಿಸ್ತಾ ಇರ್ತೀನಿ.
ಸಿಂಬಾ ಕಮಾನ್.
ಹಾಲೇ ಕುಡಿತಾ ಇಲ್ಲ ಗೊತ್ತಾ ಚಿಕನ್ ತಿನ್ಮೇಲೆ.
ಲೋ ಹಂದಿ ಹಂದಿ.
ಪಿನ್ ತಗೊಳ, ಪಿನ್ ಏನಕ್ಕೆ ತರದ್ಲ?
ಹಾ,
ನಮಗೆ ಕಾರ್ಡ್ ಕೊಡು ನಂದು.
ಮೆಮೊರಿ ಕಾರ್ಡ್ ನಿನ್ನ ಮನೇಲಿ ಐತೆ.
ಏನ್ ಮಾಡ್ತೀಯ ನಿನ್ ಪೌಚಲ್ಲಿ ಹಿಂದೆ ಇಟ್ಕೊಳಕ್ಕಾಗಲ್ಲ ನಿನ್ ಕೈಲಿ.
ಹೋಗಲ್ಲ ಆ ಕಡೆ.
ಅದಲ್ಲಿರೋ ಡೇಟಾ ಬೇಕು ನನಗೆ.
ಹಂದಿ ಮರಿ ನೋಡ್ದಾ? ಹಾಯ್ ಹೇಳಕ್ಕೆ ಹೇಳಿ ಹೇಳ್ದು.
ಡಬಲ್ ಡಬ್ಲ್ಯೂ ಆಡೋಣ.
ಇದೆಲ್ಲ ಇದೆ ಅಣ್ಣ.
W W W W one two three.
ಏಯ್, ಹಿಂಗೆಲ್ಲ ಮಾಡಕ್ ನೈಟ್ ಎಲ್ಲ ನಡಗುತ್ತದು ನನ್ ಮಗನೇ.
ಯಾಕೆ
ನೆನ್ನೆ ಮಾಡಿರೋ ಹೊಡ್ತಕ್ ನಡಕ್ತಾ ಬಿದ್ದಿದ್ದು.
ಗಾ ಎತ್ಕೊಂಬಂದಿದ್ದ ಅದು ನಾವು ಬಂದಿದ್ದದು ನಮ್ಮ ಜೊತೆನೆ.
ಕತ್ಕೊಂಬಂದಿ
ಕತ್ಕೊಂಬಂದಿಂದಂತೆ.
ಇಲ್ಲ ನಾ ಅದು ಅಲ್ಲಿದ್ರೆ ಇದಾಗ್ಬಿಡೋದು.
ಅಮಳುಕುಟ್ಟು. ಏಯ್, ಇದ್ರ ಹೆಸರು ಅಮುನಿ
ಏನ್ ಬೇಕಾದ್ರೆ
ತಾನೇ? ಅಮ್ಮಣಿ ಚೆನ್ನಾಗೈತಲ್ಲ, ಏನು ಹೇಳ್ತೀರಾ? ಅಮ್ಮಿಣಿ ಚೆನ್ನಾಗೈತೆ ತಾನೇ? ಅಮ್ಮಿಣಿನ ಹಂದಿನ ಏನು ಹೆಸರು? ನೀನು ನೀನು ಹೇಳು.
ಮೈಕಾ
ಹಂದಿನ
ಇದಕ್ಕೆ ಹೆಸರು ಹೇಮು ಅಂತ ಹೇಳು, ಚೆನ್ನಾಗಿರುತ್ತೆ.
ಹಂದಿ ಆದರೆ ಎರಡು ಸಲ ಉಳ್ಳಾಡು, ದರ್ಶನ್ ಅಂದರೆ ಒಂದ್ಸಲ.
ಹ್ಞೂ
ಯಪ್ಪ ಬೇಡಪ್ಪ, ದರ್ಶನ್ ಹೆಸರೇ ಬೇಡ. ಯಾಕೆ ಹೇಳು?
ಅದೇನು ರೀ ಮೀಡಿಯಾ ಅನ್ಕೊಂಡ್ ಬರುತ್ತೆ.
ಡಿ ಬಾಸ್ ಏನ್ರಿ ಮೀಡಿಯಾ?
ಇಲ್ಲ, ನಾಯಿಗಳು ಈ ಥರ ಅಟ್ಟಹಾಸ ಮರೆಯೋಕೆ ಏನು ಕಾರಣ ಅಂತ ಬರುತ್ತೆ.
ಲೋ, ನಿನ್ನ ಎತ್ಕೊಂಬಂದಿದ್ದು ಏನ್ ತಕೋ, ನಾವು ಮಲ್ಗಾಕ ತಗೊಂಬಂದಿದ್ದು ಗೋಪಾರ್. ಏಯ್ ನೋಡಿಲ್ಲಿ, ನಿನ್ನ ಮಲ್ಗಾಕ ತಗೊಂಬಂದಿದ್ದು ಎಲ್ಲ ಅಲ್ಲೈತೆ ತೋರ್ಸು.
ಈ ನಾಯಿನ ಇಟ್ಕೊಂಡ್ರೆ ನೀವು ಈ ನಾಯಿ ನೀವೇನೋ ಇಟ್ಕೊಂಡ್ರೆ ನಿಮ್ಮ ನಿಮ್ಮ ಸ್ಟೋರಿ ಕೇಳ್ಬಿಟ್ಟು ಇದೇ ಡಿಪ್ರೆಷನ್ ಇದೆ. ನಾನು ಆ ಫೀಲ್ಡಲ್ಲಿ ಹೇಳಿದ ತಕ್ಷಣ ಒಂದಿನ ಪರವಾಗಿಲ್ಲ ನೋಡ್ಕೊಂಬರೋಣ ಅನ್ಕೊಂಡೆ.
ನಿಜ ಅಲ್ವೇನು? ಹಂದಿಗೆ ಏನು ಕಮ್ಮಿ? ಇದಕ್ಕೆ ಇವಾಗ ನಾನು ಹಂದಿ ಅಂತ ಹೆಸರಿಟ್ಟಿದ್ದೀನಿ, ಇದಕ್ಕೆ ಹಂದಿ ಅಂತ ಗೊತ್ತಾಗತ್ತಾ? ಗೊತ್ತಾಗಲ್ಲ ತಾನೆ?
ಗೊತ್ತಾದ್ರೆ
Come on Raju second, Raju second, Raju second, ಕಮ್ಲಿ.
ಹಾಂ,
ಬಡಿರಿ ಕಾಕಿಂಗ್.
ನಡಿ ಹಂಗೆ ಹೋಗೋಣ, ನಡಿ ಹಂಗೆ.
ಹಾ, ಇದಕ್ಕೇನಾದ್ರೂ ಒಂದು ಬಟ್ಟೆನೋ ಏನಾದ್ರು ತಂದಿರೋದು
ಹಾ ಒಂದು ಏನು
ಹೋಗೋಣ. ಸೊ ಇವಾಗ ನಮ್ಮ ರಾಜು ಬಾಯ್ನ ಕರ್ಕೊಂಡು ಟೀ ಕುಡಿಯಕ್ಕೆ ಹೋಗ್ತಾ ಇದೀವಿ.
ಸಿಂಬ
ಟೀ ಕುಡ್ಕೊಂಡು ಅದಕ್ಕೆ ಒಂದು ಬಿಸ್ಕೆಟ್ ಹಾಕಿ ಹಂದಿಗೆ, ಹಂದಿ ಏನ್ ತಿನ್ನುತ್ತೆ? ಹಂದಿ ಹಂದಿ ಏನ್ ತಿನ್ನಲ್ಲ, ಟೀ ಬಿಸ್ಕೆಟ್ ಕುಡಿಯುತ್ತೆ. ಏಯ್
ಉಮೇಶ್ ಏನ್ ತಿನ್ನುತ್ತೆ?
ಏನು ಏನು
ರಾಜು ಬಾಯ್ನ
ಏ ಜಂಪ್ ಮಾಡಿದೆ
ಜಂಪ್ ಮಾಡಲ್ಲ
என்ன ஒரு லுக்கு தெரியுமாடா?
ನೋಡಲಿ.
ಏಯ್ ರಾಜು ಬಾಯ್
ಹೇಳಿ ಈಗ.
ಯಾರಿಗೆ ಗೊತ್ತಿಲ್ಲ ನನ್ಗವರು.
ಇವಾಗ ಕೇಳೋ.
ಸಾಂಗ್ ಚೆನ್ನಾಗಿತ್ತು, ಕೇಳಿಸ್ಕೊ ಬರ್ತದೆ.
ಬಾ ಉಮೇಶ. ನಮ್ಮ ರಾಜು ಬಾಯ್ ಜೊತೆ ನಾನು ಮಿಸ್ಟರ್ Jack of Karunadu ಚಕ್ರ. ಫೋನ್ ಒಂದು కదా నీ దగ్గర? ಇರೋ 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 ಬರ್ಲಿ.
ಯಾರು ಬರ್ತಾರೆ?
ಹಾ ಸರಿ ಇಲ್ಲ ನಡಿ ನಾವು ಹೋಗೋಣ. ಇದಾತ್ರಕ್ಕೆ ಬಂದ್ರು ಮಾಲ್ದೀವ್ಸು ಥೂ ಮಾಲ್ಗುಡಿಸು.
ಮಾಲ್ದೀವ್
ರಾ ರಾಕಿ ಬಾಯ್ ಹೆಂಗಪ್ಪ ಇದೆಯಾ? ಹೊಸ ಮನೆ ಎಲ್ಲ ಅಡ್ಜಸ್ಟ್ ಆಯ್ತಾ ನಿನಗೆ? ನಿಮ್ಮ ಮಾಮ ಹೆಂಗ್ ನೋಡ್ಕೊಂತಾನೆ? ಚೆನ್ನಾಗಿ ನೋಡ್ಕೊಂತಾನ ಮಾಮ? ಹಾ RAJU BAI, RAJU BAI ಮಾಮ ಚೆನ್ನಾಗಿ ನೋಡ್ಕೊಂತಾನೇನಾ? ಹ್ಞೂ ನೋಡ್ಕೊಂತವನೆ ನೋಡ್ಕೊಂತವನೆ. ಏನಂದ್ರೆ ನನ್ಗಿಟ್ಟಿರೋ ಚಿಕನ್ ಅವ್ನು ತಿಂತವನೆ ಅಂತೀಯಾ? ಸರಿ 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 ಬನ್ನಿ, ಮುಂದೆ ಹೋಗ್ತಾ ಅಲ್ಲಿ ನಮ್ಮ ರಾಜು ಬೈಗೆ ಏನಾದ್ರು ಕೊಡ್ಸ್ಕೊಂಡು ಮಾತಾಡೋಣ ಇನ್ ಸ್ವಲ್ಪ ಇವನ ಹತ್ರ. ನೋಡಿ ನಮ್ಮ ಮಂದಿ ಹೆಂಗ್ ಹೋಗ್ತೈತೆ, ಇಟ್ಕೊಳ್ಳೋ. ಏಯ್ ನೋಡು ಡೀಸೆಂಟ್ ಅದಕ್ಕೆ. ಹೌದಾ? ನನ್ನ ಮೇಲೆ ಕುತ್ಕೊಂಡ್ರೆ ಉಯ್ದೆ, ನನ್ನ ಮೇಲೆ ಕುತ್ಕೊಂಡಾಗ ಉಯ್ದೇ ಇಲ್ಲ.
ರೋಡ್ಗೆ ಹೋಯ್ತೈತೆ ನೋಡು, ಇಟ್ಕೋ ಇಟ್ಕೋ ಬೇಗ.
ಏ ಒಲ್ಲೆ ಒಲ್ಲೆರಾ
ಬಿಂದು ಏನೋ ಮಾಡ್ತಾಳೆ ಇಲ್ಲಿ. ಬಿಂದು ಅವಳು ಬಿಂದು.
ಹಂದಿ ಕಾಮನ್ ಸೆನ್ಸ್ ಅನ್ನೋದಿಲ್ಲ, ಎಲ್ಲಂದ್ರೆ ಅಲ್ಲಿ ಓಡಾಡ್ತೈತೆ. ಕೊಡು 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 ಮಾಮ ಮಾಮ ಕೊಡು, ಮಾಮ ಮಾಮ ಕೊಡು, ಲಿಪ್ಲಾಕ್ ಕೊಡು.
ಇವು ನಾನ್ ಶೇಷ್
ನೋಡು ದೊಡ್ಡ ಮಾಮಗೆ, ದೊಡ್ಡ ಮಾಮಂಗೆ ಬಲ ಕಚ್ಚು, ಬಲ ಕಚ್ಚು, ಬಲ. Very good.
ఏమో
ಏಯ್
ఎవర్రా ఏమంట?
ಏಯ್ ಬರೀ ಅದಿದ್ದೇ ಮಾಡ್ತೀಯಲ್ಲೋ.
ಇಲ್ಲೊಂದು ನಾಯಿ ಹಿಡಿಬೇಕಲ್ಲ.
ಆ ನಾಯಿ
ಸಾಕು ಹೋಗು.
ಈಗ ಯಾರಿಗೋ
ಅಜಯ್ ಏನು ಹೇಳೋಣ? ಏನು ಆನ್ಲೈನ್ ಕ್ಲಾಸಾ ಈ ಟೈಮ್లో?
ಲೆಮನ್ ಟೀ ನಿನ್ನೆ ಚೆನ್ನಾಗಿತ್ತ ಕೇಳು ಅಣ್ಣಗೆ.
ಹಾಂ, ಲೆವೆಂತ್ ನನಗೆ ಚೆನ್ನಾಗಿತ್ತಾನ?
ಲೆಮನ್ ಟೀನೇ ಹೋಗೋಣ.
ಏನ
ಮೈಸ ಮೈಸ ಮಂದ వచ్చినది.
ಬಿಡು, ಮತ್ತೆ ಮಾತಾಡೋಣ.
ಏನು ಮಾತಾಡ್ಬೇಡ, ಸುಮ್ಮನೆ.
ತಿನ್ನೋ ನಿನ್ನ ಅಮ್ಮನ್.
ಅವ್ನು ತಿನ್ನಲ್ಲ.
ಅದೆಲ್ಲ ನೀನು ಹೇಳ್ಬಾರ್ದು, ಅದೆಲ್ಲ ನೀನೇ ತಿನ್ನೋ.
ಏ ಫೋನ್ ಮಾಡೋಕ್ಕಾಗಲ್ವಾ? ನೀವು ನೀವೇ ಮೀಟ್ ಆಗ್ರಿ,
ತಿನ್ನೋ
ತಿನ್ನಲ್ಲ ಕಣಲೇ.
ನೀವು ನೀವೇ ಮೀಟ್ ಆಗ್ರಪ್ಪ.
ಈ ತರ ಹಿಂಸೆ ಕೊಡ್ತಾ ಇದೀರಲ್ಲ.
ಫೋನ್ ಮಾಡ್ಬೇಡ್ರಿ.
ಬರ್ತೀರ ಅಂತ ಗೊತ್ತು ಬಸ್.
ತಿನ್ನು.
ಎಲ್ಲಿ
ಆಯ್ತು,
ತಿನ್ನೀಗ.
ಬಾಯಲ್ಲಿ ಹಾಕಿದ್ರೆ ಊಟ ಬರುತ್ತೆ.
ಹುಲಿ ಇದು ಸ್ವೀಟ್ ಹಾಕ್ಬೇಕು.
ಲೋ
ಸಿಂಬ
ಸಿಂಬ ಸಿಂಬ ಪಂಬ ಬೊಂಬ ಶೇಕ್ ಹ್ಯಾಂಡ್ ಕೊಡು. ಕೆಳಗಡೆ ಬಿಡಿ, ಎಲ್ಲೋಗುತ್ತೆ ನೋಡೋಣ.
ನಾಯಿಗಳು ಅಟ್ಟಹಾಸ ಮೆರೆಯಕ್ಕೆ ಏನು ಕಾರಣ?
ಏನು
ಪಕ್ಕ ಲೋಕಲ್. ಇದಕ್ಕೊಂದು ವಾಯ್ಸ್ ಓವರ್ ಕೊಡಬೇಕು. ಮಾತಾಡಿ, ನಿಮ್ಮ ಹೆಸರು? ನಿಮ್ಮ ಹೆಸರೇನು?
ಏನ್ರಿ ಏನ್ರಿ ಮೀಡಿಯಾ
ನನ್ನ ಬಿಡ್ರೋ ಫಸ್ಟ್ ಅಂತದೆ.
ಬಿಡೋಜೆ ಕೆಳಗಡೆ ನೋಡೋಣ.
ಓಡು ಮಗ, ಓಡು ಮಗ, ಓಡು ಮಗ.
ನಿನ್ನ ರೋಡ್ಗೆ ಹೋದ ಅನ್ಕೊ ಹೊಡೈತಿ. ಲೋ ರಾಜು ಬಾ ಇಲ್ಲಿ, ಬಾಪ ಇಲ್ಲಿ, ಬಾ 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 ಬಾರೋ ಬಾರೋ, ಮರ್ಯಾದೆ ಕೊಡು ನನಗೆ, ಮಾಮಂಗೆ ಮರ್ಯಾದೆ ಕೊಡು. ಹಾಂ ಅದು ವೆರಿ ಗುಡ್. ಮಲ್ಕೋ ಮಲ್ಕೋ. ಏನೋ ಮಚ್ಚ ತಿಂದಿದ ತಕ್ಷಣ ಮಲ್ಕೊಂತೈತೆ, ತಿಂದಿದ ತಕ್ಷಣ ಮಲಗ್ತೈತೆ.
ಎಲ್ಲಿಗೆ?
ಏ ಆ್ಯಕ್ಟಿವ್ ಇಲ್ಲಪ್ಪ ಇದು, ಹೊಡಿಬೇಕಿದಕ್ಕೆ ಇದನ್ನ. ನೋಡಿ ನಮ್ಮ ರಾಜು ಹಾಲು ಕುಡ್ದ ಇವಾಗ. ಹಾಲು ಕುಡ್ದ್ಬಿಟ್ಟು ಟಯರ್ಡಾಗಿ ರೆಸ್ಟ್ ಮಾಡಿ ಟಯರ್ಡಾಗಿ ಟಯರ್ಡಾಗಿ ರೆಸ್ಟ್ ಮಾಡ್ತಾವನೆ. ಇವತ್ತು ತಾನೇ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಬಂದಂತೆ. ಇಂಜೆಕ್ಷನ್ ಹಾಕ್ಸ್ಕೊಂಬಂದಿದ್ದು ಇವತ್ತೇ, ನಿನ್ನೆ ನಾವು ತಗೊಂಡ್ವಿ ನಾಯಿನ, ಇವಾಗ ಇವತ್ತೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಬಂದವನೆ ನಮ್ಮ ಹುಡುಗ. ಸೊ ಒಂದು ಸ್ವಲ್ಪ ದಿನ ನಮ್ಮ ಜೊತೆ ಪಳಗಕ್ಕೆ ಒಂದು ಸ್ವಲ್ಪ ದಿನ ಕಷ್ಟ ಆಗ್ಬೋದು, ಆಮೇಲೆ ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗ್ಬಿಡ್ತಾನೆ. ಇವಾಗ ಏನು ನೋಡ್ತಾ ಇದ್ದೀರೋ, ನಾಳೆ ನಾಡಿದ್ರಲ್ಲಿ ಜಿಮ್ಮಿಗೆ ಕರ್ಕೊಂಡೋಗಿ ಅವನ ಬಾಡಿ ಹಂಗೆ ಮಟ್ಟಕ್ಕೆ ಏನಾದ್ರು ಉಮೇಶ ಏನಂತಾರೆ ಅದು, ಸಿಕ್ಸ್ ಪ್ಯಾಕ್ ಸಿಕ್ಸ್ ಪ್ಯಾಕ್ ತೆಗಿಬೇಕು ಅವ್ನಿಗೆ. ನಾವಿವಾಗ ಮಿಲ್ಕು ಮಿಲ್ಕಲ್ಲ ಲೆಮನ್ ಟೀ ಕುಡಿತಾ ಇದ್ದೀವಿ. ಸೊ ಅವ್ನು ಬಂದು ಅಲ್ಲಿ ನೋಡಿ ಬೇಜಾರಲ್ಲಿ ಮಲ್ಕೊಂಡವನೆ. ಸೊ ಒಂದೆರಡು ದಿನ ಅಷ್ಟೇ, ಆಮೇಲೆ ಅಡ್ಜಸ್ಟ್ ಆಗ್ಬಿಡ್ತಾನೆ.
ರೋಡ್ ಹೆಂಗಿದೆ?
ಸೊ ಹುಡುಗ ಆ್ಯಕ್ಟಿವ್ ಆಗಿಲ್ಲ, ಅವನು ಆ್ಯಕ್ಟಿವ್ ಆದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಈ ತರ ಕಕೃತಿ ಮಾಡಲ್ಲ ಅವ್ರು.
ಬಿಸ್ಕೆಟ್ ನಿನ್ ಥರ ಪ್ರಿನ್ಸಿಪಲ್ ಹೋಗಿ ಹಾಕಲ್ಲ ಬಿಡ ಮಗ.
ನರೇಶ ಪದ ಪದ ಟೈಮ್ ಇದೆ.
ತುಂಬಾ ಹೊತ್ತು ರೀಚ್ ಆಯ್ತು.
ಯಾರಾದ್ರೂ ಬರ್ತಾರೆ ದಾನ ಮಾಡೋಣ ಅಂತ.
ಮಾಮಂಗ ಆಯನ ಆಯನ ಬಾಯ್
ಬಾಯ್
ಮನೋರಮ್ಮ ಬಾಯ್.
ಏಯ್ ಬಾಯ್ ಮಾಡ್ರೋ,
ಬಾಯ್ ಮಾಡೋ
ಬಾಮ ಇದೆ ಬಾಯ್ ಮಾಡ್ರು, ಮಾಮಂಗ್ ಬಾಯ್ ಮಾಡು.
ಮಾಮಂಗ್ ಬಾಯ್ ಹೇಳು.
ಆಕ್ಚುಲಿ ಈ ಕಡೆ ಬರ್ಬೇಕು ಅತ್ತಾಳು ಸ್ವಲ್ಪ.
ಮಗಳನ್ ಕೊಡ, ಮಾಮ ಮಗಳು ಕೊಡಂತ ಕೇಳ್ತೈತೆ ನೋಡು.
ಇವಾಗ ಇವಾಗ ಹೇಳ್ರಿ.
ನಗ್ತೈತ್ ನೋಡು, ಯಾರ ಯಶವಂತ ನೋಡಿ ನಗ್ತೈತೆ. ಏ ಕಾಣಿಸ್
ಯಶವಂತ ಅಲ್ಲ ಹಿಂದೆ ಇರೋದು.
ನೋಡು ಅಪ್ಪ ಕೂತ ನೋಡು.
ಏಯ್, ಇವನ್ ಕಾಣಿಸ್ತಾ ಇದ್ದಾನ ಕೇಳ ನಾಯಿಗೆ.
ಮಮ್ಮಿ ಮಮ್ಮಿನಾ ಇವ್ ಮಮ್ಮಿನಾ?
ಮಮ್ಮಿ ಡಿವೋರ್ಸ್ ಕೊಟ್ಬಿಟ್ಟು ಹೋಗ್ಬಿಟ್ರು.
ಅಲ್ಲಿ ಅವ್ನು ಕಾಣಿಸ್ತಾವನ ಏನು?
ಅಲ್ಲಿ ಇಲ್ಲಿ ಡ್ಯಾಡಿ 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 ಡ್ಯಾಡಿ.
ಏನ್ ಹೆಸರು ಅದ್ರದ್ದು?
ಹಂದಿ ಹಂದಿ ಹಂದಿ.
ಯಾರ ಮೇಲೆ ಕೋಪನ ಅದ್ರ ಮೇಲೆ ತೋರಿಸುತ್ತೆ.
ಚೆನ್ನಾಗಿಲ್ವಾ ಹಂದಿ?
ಚೆನ್ನಾಗೈತೆ, ಬಟ್ ನಾಯಿ ಚೆನ್ನಾಗಿಲ್ಲ.
ನಿಮ್ಮ ಹತ್ರ ಬಿಳಿ ನಾಯಿ ಇದೆ, ನಮ್ಮ ಹತ್ರ ಕರಿ ನಾಯಿ ಇದೆ.
ಅದು ನಮಗ್ ಗೊತ್ತು, ಇದು ಗೊತ್ತಾ ನಂದಿ ಅಂತ.
ಎದ್ದೋಯ್ತಾನಲ್ಲ ಅವನು,
ಕರಿನಾಯಿ
ಅವನಿಗೆ ಹೇಳ್ತಾರ ಗೊತ್ತಾಗಿ ಎದ್ದೋಗ್ಬಿಟ್ಟ ಅವನು.
ಕಣ್ಣು ಜಾಸ್ತಿ
ಏಯ್ ತಿರ್ಗಾ ಈ ಕಡೆ.
ಎಲ್ಲಾರ ಮಾಮದಿರಿಗೂ ಬಾಯ್ ಮಾಡ್ಬಿಟ್ಟು ಇವಾಗ ಮನೆಗೆ ಹೋಗ್ತಾ ಇದೀವಿ.
ಜೋಡಿ ನಾಯಿ ಅಲ್ಲಿ ಇಲ್ಲ ಜೋಡಿ ನಾಯಿ ಕರ್ಕೊಂಡು
ಯಾರು ನೋಡಿ, ಎಲ್ಲಾರ ಮಾಮದಿರ್ನ ನೋಡ್ಬಿಟ್ಟು ಖುಷಿ ಆಗ್ಬಿಟ್ಟವನೆ ಹುಡುಗ ಬಾಮೈದ. ಇನ್ನ ನಾಳೆ ಸಿಗೋಣ. ನಾಳೆ ಬಾತಿಂಗ್ ಇದೆ ಇವನಿಗೆ.
ಸ್ವಲ್ಪ ಹಿಂದೆ ಬಾ, ಕಾಣಿಸ್ತಾ ಇಲ್ಲ.
ಸೊ ಇವನಿಗೆ ಬಾತಿಂಗ್ ಮಾಡ್ಬಿಟ್ಟು ನಿಮ್ಗೊಂದು ಡ್ರೆಸ್ಸು ಮತ್ತೆ ಒಂದು ಅದೆಲ್ಲ ತಗೊಳೋದೈತೆ, ಅವೆಲ್ಲ ತೋರಿಸ್ತೀನಿ ಮುಂದೆ. ಸೊ ಇವ್ರಿಗೆಲ್ಲರಿಗೂ ಬಾಯ್ ಮಾಡ್ತಾ ಇದೀವಿ. ಬಾಯ್ ಮಾಡು ಮಚ್ಚ. ಸೊ ನಮ್ಮ ವಿಡಿಯೋನ ಯಾರಾದರೂ ಹೊಸ ನೋಡ್ಕೋದೈತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಹೊಡೀರಿ.
ಬಾಯ್ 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 ಬಾಯ್.
ಏನಿಲ್ಲ ಅದು
ಡೈಲಾಗ್ ನನ್ ಮಕ್ಳು ನಮ್ಗೆ ಹೆಂಗ್ ಹಿಂಸೆ ಕೊಡ್ತಾರೇನೋ
ನಾಯಿಗೆ
ನಾನು ನಾನು ಹಾಕೋದು.
ಡೈಲಾಗ್ ಇತ್ತು.
ಹಾಕು ಹಾಕು.
ಬಾಯ್ ಬಾಯ್.
ನಿಮ್ ನಾಯಿಗ್ ಮದ್ವೆ ಮಾಡ್ತೀರಾ?
ಬಾಯ್ ಬಾಯ್.
ನಾಯಲ್ಲ ಇದು, ಹಂದಿ.
ಅಂದಿ ಅಂದಿಗ್ ಮದ್ವೆ ಮಾಡ್ತೀರಾ?
ಇಲ್ಲ
ಅಲ್ಲೊಂದು ದೊಡ್ಡ ಕರಿ ಅಂದಿ, ಏ ಕರಿ ಅಂದಿ ಅವನು.
ಅಲ್ಲೊಂದಿದೆ ನೋಡಿ. ಇದಾನೆ ಏಯ್, ಇದು ಗಂಡಿದು ಗಂಡ
ಸರಿ ಸರಿ, ಬಾಯ್ ಬಾಯ್.
ಅದೇ ಕರಿ ಹಣ್ಣು.
ಸರಿ ಬಾಯ್ ಮನೋಹರ್ ಮಾಮ, ಬಾಯ್ ಬಾಯ್ ಮಾಡು ಮಾಮ. ಎಲ್ಲಾರು ಮಾಮ ಬಾಯ್ ಬಾಯ್ ಬಾಯ್.
ನೋಡಕ್ಕೂ ನಮ್ಮ ಹುಡುಗ ಹಂದಿ ತರ ಇದ್ದಾನೆ.
ಇದ್ರೆ ನಾನು ಹಳೆ.
ಸರಿ ಅಂತ ಆಡು. ವಿಜಯ ಬ್ಯಾಂಕ್ ಲೇಔಟ್లో ఉంటా వస్తావా? ವಿಜಯ ಬ್ಯಾಂಕ್ ಲೇಔట్లో.
ಯಾಕೋ ಏನು ಏನೋ ಹುಡುಗ ಕುತ್ಕೊಂಡವನೆ. ಹಾ ಅದು
సరేనా? ఎంత ఎంత విజయ బ్యాంక్ లేఅవుట్లో ఉంటా వచ్చేయండి.
ಯಾಡ ವಿಜಯ ಬ್ಯಾಂಕ್ ಎಲ್ಲ ಬಿಟ್ಟು ಯಾಡ ಅದೇ ಆಡ ವಿಜಯ ಬ್ಯಾಂಕ್ ಎಲ್ಲ ಬಿಟ್ಟು
నువ్వు ఆడనో ಅಜಯ್ ಮನೆ ಹತ್ರ ಬಾ, ಡಿಮಾರ್ಟ್.
ಸನಾ ಸೂಪರ್ ಮಾರ್ಕೆಟ್.
ಹಾಂ.